ಸೊ vidhya mandira ದ ಮೂರನೇ ಆವೃತ್ತಿಗೆ ಈಗ ಬಂದಿದ್ದೀವಿ. ಆಗ್ಲೇ ರಂಗನಾಥ್ ಸರ್ ಮೊದಲು ಅತಿಥಿಗಳು ಮಾತಾಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಅಂದ್ರು. ನಾವೆಲ್ಲರೂ ನಿಮ್ಮ ಮಾತುಗಳಿಗೆ ಕಾಯ್ತಾ ಇದ್ದೀವಿ ಸರ್, ದಯವಿಟ್ಟು ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ನನ್ನ ಮಿತ್ರರು, ಅನ್ಫಾರ್ಚುನೇಟ್ಲಿ ಪಾಲಿಟಿಷಿಯನ್ನು ಆಗಿರೋ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರೇ, ಕೆಲವು ಸರಿ ಕೆಲವು ವ್ಯಕ್ತಿಗಳು ಕೆಲವು ಕ್ಷೇತ್ರಕ್ಕೆ ಹೋಗಿ ಹಾಳಾಗೋಗ್ಬಿಡ್ತಾರೆ. ಅವರು ಬೇರೆ ಕೆಲಸ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅಚೀವ್ ಮಾಡ್ಬೋದಾಗಿರುತ್ತೆ, ಅವ್ರಿಗಷ್ಟು ಬ್ರಿಲಿಯನ್ಸ್ ಇರುತ್ತೆ. ಬಟ್ ಕೆಲವು ಸರಿ ಹೋಗಿ ಸಿಗಾಕೋತಾರೆ. ಅದಕ್ಕಿದು ಒಂದು ಎಕ್ಸಾಂಪಲ್ಲು. ಡಾಕ್ಟರ್ ಶಾಮರಾಜ್ ಅವರು ನನಗೆ ಫಸ್ಟ್ ಟೈಮ್ ನಾನು ಯಾವಾಗಲೂ ತುಂಬ ದೀರ್ಘಕಾಲದ ಹಿಂದೆ ಭೇಟಿ ಮಾಡಿದಾಗ್ಲಿಂದ ಇವತ್ತಿನವರೆಗೂ ನನ್ನ ಜೊತೆ ಫಿಸಿಕಲಿ ಹೇಗಿರಬೇಕು ಅನ್ನೋದನ್ನು ಕಾಂಪಿಟೇಷನ್ ಮಾಡ್ತಿರೋದು ಅವರೊಬ್ಬರೇ ನನ್ನ ಜೊತೆ. ಇನ್ಯಾರು ಕಾಂಪೀಟ್ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ, ಅವರೊಬ್ಬರು ಮಾಡ್ತಿದ್ದಾರೆ. Forget his institutions and other parts, as a human being. ಮತ್ತು ನಾನು ಅರ್ನ್ ಮಾಡಿದ್ದನ್ನು ವಾಪಸ್ ನಾನು ನನ್ನ ಸೊಸೈಟಿಗೆ ಕೊಡಬೇಕು ಅನ್ನೋಂಥ ಭಾವನೆ ಏನಿದೆ, that is more critical in our living than making money. Money ನಾವೆಲ್ಲರೂ ಮಾಡ್ತೀವಿ ದುಡ್ಡನ್ನು. Maybe he can earn more money, ತುಂಬ ದುಡ್ಡನ್ನು ಅರ್ನ್ ಮಾಡ್ಬೋದು ಅವರು. ಇನ್ನೂ ಕನ್ಸ್ಟ್ರಕ್ಷನ್ನಲ್ಲೇ ಭಾಳ ಆ್ಯಕ್ಟಿವ್ ಆಗಿ ಕೂತ್ಕೊಂಡ್ರೆ probably he can make more money. ಅಯ್ಯೋ, ಈ ಪ್ರೊಫೆಸರ್ ಓಡೋಟೋಗ್ಬಿಟ್ರು, ಅಸಿಸ್ಟೆಂಟ್ ಪ್ರೊಫೆಸರ್ ಕೈಗೆ ಸಿಗ್ತಾ ಇಲ್ಲ, ಕಾಲೇಜಲ್ಲಿ ಈ ಪ್ರಾಬ್ಲಮ್ಮು ಆ ಪ್ರಾಬ್ಲಮ್ಮು ಇದೆಲ್ಲ ಇರೋದೇ ಇಲ್ಲ, ಇನ್ನೂ ನೆಮ್ಮದಿಯಾಗಿರ್ಬೋದು. But there are some things which are passion, and education is a passion. ಹೇಗೆ ಜರ್ನಲಿಸಮ್ ನನಗೆ ಪ್ಯಾಷನ್ನು, ಹಾಗೆ ಎಜುಕೇಷನ್ ಅವ್ರಿಗೆ ಪ್ಯಾಷನ್. ಆ ಕಾರಣಕ್ಕೆ I like him much more than a ಒಂದು ಪಾರ್ಟಿಸಿಪೆಂಟು ಒಂದು ಯೂನಿವರ್ಸಿಟಿ ಹೆಡ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕಲ್ಲ. It's not because of that. ಇಬ್ಬರಿಗೂ thank you ನಮ್ಮನ್ನು ಒಪ್ಕೊಂಡು ಬಂದಿದ್ದಕ್ಕೆ. ಅಶ್ವಥ್ ನಾರಾಯಣ್ ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಇದ್ದಾರೆ, ಪವರಲ್ಲಿ ಇದ್ದಾಗ್ಲಿಗಿಂತ ಈಗ ಹೆಚ್ಚು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಪೋಸ್ಟ್ ಗ್ರಾಜ್ಯುಯೇಷನ್ ಭಾಳ ಜನ ನನ್ನನ್ನು ಈ ಪ್ರಶ್ನೆ ಕೇಳ್ತಾರೆ, why do you do a separate ಒಂದು ಎಕ್ಸಿಬಿಷನ್ ಆರ್ ಎ ಕನ್ಸಲ್ಟೇಷನ್ ಈ ಥರದ ಫೆಸ್ಟಿವಲನ್ನು 2 ದಿನದ್ದು, why do you do for post graduation separately? ನೀವು ಯಾಕೆ ಅದನ್ನು ಮರ್ಜ್ ಮಾಡ್ಕೊಂಡ್ಬಿಡಬಾರ್ದು ಅಂಡರ್ ಗ್ರಾಜ್ಯುಯೇಷನ್ಸಲ್ಲಿ? ಮೊದಲೆಲ್ಲ ನಮ್ಮ ಅಪ್ಪ ಅಮ್ಮ ಏನು ಹೇಳ್ತಿದ್ರು, ನನ್ನ ಮಗ ಡಿಗ್ರಿ ಹೋಲ್ಡರು ಸಾರ್ ಅಂತಿದ್ರು. ಈಗಲೇ ನಮ್ಮ ಅಪ್ಪ ಅಮ್ಮ ಅಂದ್ರೆ ಯಾರು ಕೇಳಿದ್ರೆ, my son is a degree holder, whatever be the degree, need not be engineering or medical ಅಂತಲ್ಲ, it can be a simple arts degree or a science degree, BSc, BA, but degree holder. ಇವತ್ತು No parent is in a position to say my son is a degree holder. You have to say something more. ಇವಾಗ ನನ್ನ ಮಗ ಈಗ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ತಾ ಇದ್ದಾನೆ ಸರ್ ಅನ್ನೋದು ಈಗ ಕಾಮನ್ಲಿ ಬರ್ತಾ ಇರಬೇಕಾದಂಥ ಇದು. The reason is system and society has started demanding more and more and more from us ಈಗ. ಹಾಗಾಗಿ ಬರೀ degree is no longer considered as a great ಪರಿಸ್ಥಿತಿಗೆ ಬಂದುಬಿಟ್ಟಿದೀವಿ ನಾವು. ಸೊ ಪೋಸ್ಟ್ ಗ್ರಾಜ್ಯುಯೇಷನ್ ಇಂಪಾರ್ಟೆಂಟ್ ಆದಾಗ ಹೇಗೆ SLC ಇಂದ ಬಂದಾಗ PUC ಯಾವ ಸಬ್ಜೆಕ್ಟ್ ತಗೋಬೇಕು, ಆರ್ಟ್ಸಾ ಸೈನ್ಸ್ ಅನ್ನೋದು ಕ್ರಿಟಿಕಲ್ಲು. ಹೇಗೆ ಸೈನ್ಸ್ ಆದಮೇಲೆ PUCನಲ್ಲಿ ಮೆಡಿಕಲ್ಗೆ ಹೋಗ್ಲಾ, ಇಂಜಿನಿಯರಿಂಗ್ಗೆ ಹೋಗ್ಲಾ, ಅಥವಾ ಬೇರೆ ಎಲ್ಲಿಗೆ ಅಲೈಡ್ ಕೋರ್ಸಸ್ಗೆ ಹೋಗ್ಲಾ ಅನ್ನೋದು ಕ್ರಿಟಿಕಲ್ಲು. ಹಾಗೆ ಈಗ ಡಿಗ್ರಿ ಮುಗಿದಾಗ ನಾನು ಯಾವ specific subject in his own ಫೀಲ್ಡಲ್ಲಿ PG ತಗೋಬೇಕು ಅನ್ನೋದು ಅಷ್ಟೇ ಕ್ರಿಟಿಕಲ್ ಆಗ್ತಾ ಇದೆ ಈಗ. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ it could be very critical, number one. Number two, as we grew, say 80s ಅಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜ್ ತಂದಾಗ Karnataka is a pioneer of privatisation of technical education. ನಾವು ಪಯನಿಯರ್ಸ್. ನಾವು ಅದರಲ್ಲಿ ಡಾಕ್ಟರ್ ಹೇಳ್ತಿದ್ರು, ಬೆಂಗಳೂರಲ್ಲಿ ಎಲ್ಲ ಇದೆ, ಹಬ್ಬು ನಾವು ಡ್ಯಾಶ್ ಡ್ಯಾಶ್ ಅಂತ. ಬೆಂಗಳೂರಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಸಾಫ್ಟ್ವೇರ್ ಬಹಳ ಜನ ಮಾತಾಡ್ತಾರೆ, ಪೊಲಿಟಿಷಿಯನ್ಸ್, I'm sorry ಡಾಕ್ಟ್ರೆ, ಬಹಳ ಜನ ಮಾತಾಡ್ತಾರೆ. Politicians did not do anything for software. It's an ecosystem which developed on its own. ನೀವು ಆಮೇಲೆ ತಲೆ ಹಾಕಿದ್ರಿ, ಒಂದಷ್ಟು ಇಂಟು ಪುಷ್ ಕೊಟ್ಟಿರ್ಬೋದು, ಡ್ಯಾಶ್ ಡ್ಯಾಶ್ ಮಾಡಿರ್ಬೋದು, but it developed on its own ecosystem. ಅದು ಸೇಮ್ ಎಜುಕೇಶನ್ 30-40 ಇಯರ್ಸ್ ಇಂದ ಒಂದು ಎಕೋಸಿಸ್ಟಮ್ ಆಗಿ ಬಂದಿದೆ. ನಮ್ಮ ರಾಜ್ಯ ಸರ್ಕಾರಗಳು ತರಲೆ ಮಾಡೋದನ್ನ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಡೆಯುತ್ತೆ ಬೆಂಗಳೂರಿನಲ್ಲಿ education. I know nobody in from state government is here, but it's still okay. ಅವ್ರುಗಳು ತರಲೆ ಮಾಡೋದನ್ನ ಕಡಿಮೆ ಮಾಡಿದ್ರೆ ನನ್ನ ಪ್ರಕಾರ this education system will grow further ಇನ್ನೂ ಚೆನ್ನಾಗಿ. ಎರಡನೇದು, ಫಾರ್ the education ಸಿಸ್ಟಮ್ಗೆ what I foresee, Chamaraj ಅವ್ರಿಗೆ it may not look like that, but it will look like ಹಂಗೆ ನನಗೆ ಕಾಣುತ್ತದು. ಸಿ, ಫಾರಿನ್ ಪೆಟ್ರೋಲಿಯಂ ಕಾರ್ಪೊರೇಷನ್ಸ್ ಇಂಡಿಯಾಗೆ ಬಂತು ಅಂದ್ರೆ we privatise the petroleum products ಅನ್ನ, ಪೆಟ್ರೋಲಿಯಂ ಪ್ರಾಡಕ್ಟ್ ಡಿಸ್ಟ್ರಿಬ್ಯೂಷನ್ಸ್ ಅನ್ನ ಎಲ್ಲ. The first time in Indian public sector undertaking like IOC, HP, BP, first time brilliantly they responded back to an intervention of a foreign supply chain ಅಲ್ಲಿ. ತುಂಬಾ ಚೆನ್ನಾಗಿ ನಮ್ಮ ಪಂಪ್ಸ್ ನ ಡೆವಲಪ್ ಮಾಡಿದ್ರು. If you have noticed it, ನೀವು ನೋಟಿಸ್ ಮಾಡಿದ್ರೆ HP, IOC ಅವರೆಲ್ಲ ಎಷ್ಟು brilliantly they quickly responded to it and they reorganise themselves quickly. So foreign companies ಒಳಕ್ಕೆ ಬಂದ್ರೆ it could be anybody, it may be Shell, it may be dash dash.
ಡೆಮಾಲಿಷನ್ ಡೆಸ್ಟ್ರಾಯ್ ಮಾಡೋಕ್ಕಾಗಲಿಲ್ಲ ನಮ್ಮ ಇಂಡಿಯನ್ ಸಪ್ಲೈ ಚೈನ್ ಅದರಲ್ಲಿ ಅವ್ರ ಕೈಯಲ್ಲಿ. A similar situation I foresee is likely to arrive on the education side in degree and PG from the foreign university side. Then I definitely foresee this. We have started seeing the first attempts on ಮೂರ್ನಾಲ್ಕು bigger universities have already called for. They want to have their campuses here. They want to have their education institutions regularly ಅಲ್ಲಿಂದ ಇಲ್ಲಿಗೆ same brand names ಅಲ್ಲಿ. So there is a likely competition getting perfectly set up ಆಗ್ತಿರೋಂಗಿದೆ match ಇದು between our universities and the outer universities. Outer ಅಂದ್ರೆ I am not talking of Gujarat, Bombay, Delhi, Calcutta, Mangalore, Mysuru ನಾನು ಮಾತಾಡ್ತಿಲ್ಲ. I am talking from other than other countries ಇಂದ. It could be US universities, it could be British universities, it could be Australian universities. There is bound to be a challenge that is emerging for the Indian universities. In. Number two, I foresee ನಮ್ಮ PG ಗೆ the level and speed with which our PG is growing. I'm amazed. ನಾನು I foresee a atrociously difficult days in faculty management. I foresee this. Faculty is going to be very tough. Even if you get it, you may not get the quality you require. If you don't get the quality, it will be very difficult to compete. ಯಾಕೆ ಅಂದ್ರೆ ಮಕ್ಕಳನ್ನ ಅಂಡರ್ ಎಸ್ಟಿಮೇಟ್ ಮಾಡೋ ಕಾಲ ಹೊರಟೋಗಿದೆ ನಮ್ಮ ಹತ್ರ. ಇವತ್ತಿನ ದಿನದ ಮಕ್ಕಳು, they are super intelligent in taking their calls ಅವರು, because ಅವ್ರಿಗೆ ಆ informations are so easily available. Number four, very quickly, ನನ್ನ ಮಕ್ಕಳು ಅಬ್ರಾಡ್ ಇನ್ಸ್ಟಿಟ್ಯೂಷನ್ಸ್ ಹೋಗ್ತಾ ಇರುವಂತ ಸಿಚುಯೇಷನ್ಸ್ ಏನಿದೆ, ಅಫ್ಕೋರ್ಸ್ ಅವ್ರಿಗೆ ಅಫೋರ್ಡ್ ಮಾಡೋ ಕೆಪಾಸಿಟಿ ಇದೆ, ನಮ್ಮ ಮಕ್ಕಳು ಹೋಗ್ತಾ ಇವೆ. It's so huge, the number which our Indian children are going abroad. So huge, with such financial capacity of spending ಆ ಮಕ್ಕಳು ಹೋಗ್ತಾ ಇವೆ. From whatever the methodology, bank loan ಇರ್ಬೋದು, ಪರ್ಸನಲ್ ಅಸೆಟ್ಸ್ ಇರ್ಬೋದು, ಫಾದರ್ ಅಂಡ್ ಮದರ್ ರಿಚ್ ಇರ್ಬೋದು, dash dash. But that market has to be tapped back to India. At some point of time, that market must come back to India. This can't go on forever. And this can't happen eternally. If that happens, there is no way the PG and the ultra educational institutions in the form of deemed university or private university, dash dash, which are coming, may be able to compete and sustain their capital investment. There is a capital investment in this. People don't, educational side ಅಲ್ಲಿ ಇದ್ದವ್ರಿಗೆ ಕೆಲವರು ಕಾಣದೇ ಹೋಗ್ಬಿಡ್ಬೋದು. Is a tremendous capital investment. And sustaining that OPEX investments, operational investments, ಇದನ್ನು ಸಸ್ಟೈನ್ ಮಾಡಬೇಕು ಅಂದ್ರೆ that market will have to come back to India. ಅದಕ್ಕೆ ಬೇಕಾಗಿದ್ದ ತಯಾರಿನ ಇಲ್ಲಿ ಮಾಡಬೇಕು, ಬೇರೆ ದಾರಿ ಇಲ್ಲ. Plus face the competition from the outer universities, which is from somewhere from abroad. ಹಾಗಾಗಿ ನಾನು I foresee Over a period of time, it's already happened. PG is going to become a norm rather than an additional specialization. It's going to become a norm. Like ಸರ್ಕಾರಿ ಜಾಬ್ಗೆ ಸೇರಬೇಕು ಅನ್ನೋದಾದ್ರೆ SLC was a norm, say 25 years ago or 30 years ago. Postal department ಸೇರ್ಕೋಬೇಕು ಅಂತಂದ್ರೆ SLC was the norm. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ degree became a norm. Army ಪೊಲೀಸಿಗೆ ಸೇರಬೇಕು ಅಂತಂದ್ರೆ SLC was a norm, basic education. ಮುಂದಕ್ಕೆ ಹೋಗ್ತಾ ಹೋಗ್ತಾ there is a possibility PG could become a norm. There is every possibility. ಹಾಗಾಗಿ PG area has got a tremendous potential and tremendous challenges. ಅದನ್ನ ಫೇಸ್ ಮಾಡಕ್ಕೆ we need to get ready. I hope Shamaraju ಅಂತ seniors, if they can constitute some sort of a think tank team which can often meet and deliberate on these type of things. ಯಾರು ಒಬ್ರು ನಿಮ್ ಇಂಟ್ರೆಸ್ಟ್ ಇಲ್ದಿದ್ರು ಬರೋದು ಬೇಡ, it's all right. ನಮ್ we know everything ಅನ್ಕೊಳ್ಳೋರು, they don't have to come, that's all right. There is no need, there is nothing compulsory. I am not talking of a labour type of any labour union type, ನಾನು ಅಸೋಸಿಯೇಷನ್ ಹೇಳ್ತಿಲ್ಲ. It's sort of A ಒಂಥರ not formal, very informal talking of a think tank which can keep talking, which can pool in certain resources to face those competition tomorrow. For example, take egg market. National Egg Coordination Council ಅವರು, how they brought in all the people to make certain common causes ಅಲ್ಲಿ ಫೈಟ್ ಮಾಡಕ್ಕೆ ಪೂಲ್ ಇನ್ ಮಾಡ್ಕೊಳ್ಳೋದು ರಿಸೋರ್ಸಸ್, not in everything. ಅದಾದ್ರೆ ಒಳ್ಳೇದು ಅನ್ಸುತ್ತೆ. Maybe I spoken ಸ್ವಲ್ಪ ಲಿಟಲ್ ಮೋರ್ ಅನ್ಸ್ತು ಇವತ್ತು, ಬಟ್ ಸ್ಟಿಲ್ ನಾನೊಂದು ಸ್ವಲ್ಪ ಎಜುಕೇಶನ್ನು, ಈ ಫ್ಯೂಚರ್ದು ಈ ಥರ ಸ್ವಲ್ಪ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಈ ಚಾನ್ಸ್ ತಗೊಂಡು ಮಾತಾಡಿದ್ದೀನಿ. I hope ನಿಮ್ಮ next 2 days of your stay will be wonderfully beautiful ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ. It's not that we can automatically qualify and convince our students. ಆ ಕಾಲ ಹೊಟ್ಟೋಗಿದೆ. We need to show it on ground ಅವ್ರಿಗೆ, ಮಕ್ಕಳಿಗೆ. ಆಮೇಲೆ ವರ್ಡ್ ಆಫ್ ಮೌತ್ ಅಂಡ್ ಮಕ್ಕಳ assessment capacity is so high, they quickly understand what is right and what is wrong. ಅದು ಹಾಗಾಗಿ ಅಲ್ಟಿಮೇಟ್ಲಿ what matters, ನನ್ನ ಜರ್ನಲಿಸಮ್ ಅಲ್ಲಿ ಯಾವಾಗಲೂ ಹೇಳ್ತಾರೆ, "Content is the king" ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಯಾವಾಗಲೂ ಹೇಳ್ತಾರೆ, "Content is the king" ಅಂತ. ಅಂದ್ರೆ ನೀವಿನ್ ಬೇರೆ ಏನೇ ಡ್ರಾಮಟೈಸ್ ಮಾಡ್ಬೋದು, but ultimately if you do not have that content in your journalism, no way it will survive for a longer period. Same way, quality is the king for the education. I do not think a minute for ಅದು not saying it. Ultimately, if you have that quality, ultimately, if you have that discipline of the institution, ultimately, if you have that passion for discharging that educational responsibility, ultimately, if you are affordable in certain ways, if not in every way, ultimately, if you have the proper infrastructure, that institution simply, simply cannot fail at all. ನನ್ನ ಪ್ರಕಾರದಲ್ಲಿ. That's how it should be. I hope it will be like that. And all of you are very well positioned to do it ಅಂತ ನನಗನ್ಸುತ್ತೆ, particularly ಬ್ಯಾಂಗ್ಳೂರ್ನಲ್ಲಿ, because we are likely to get other cities as our competing cities in future ನಲ್ಲಿ. ಈಗಲೇ ಸ್ಟಾರ್ಟ್ ಆಗಿದೆ ಅದು, which we know, particularly from the positions of northern India side ಇಂದ ಅದು ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಿದೆ ಅದು. So that is why I said a think tank is required. That's why I required. Like in FKCCI, like a KASSIA, ಒಂದು ರಿಕ್ವೈರ್ಮೆಂಟ್ ಇದೆ ಅದರಲ್ಲಿ ಅಂತ ನನಗನ್ಸುತ್ತೆ. ಕಾಮನ್ ಥ್ರೆಟ್ಸ್ ಅನ್ನ ಫೇಸ್ ಮಾಡೋಕ್ಕೆ ಇದ್ರೆ ಬೆಟರ್ ಅನ್ಸುತ್ತೆ. Thank you for all your participation and pardon me because ನಾನೊಂದು ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ. I am sorry. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
Thank you so much, sir.